ಕೋವಿಡ್ ಅಂತ ಕರೀರಿ, ಏನೇ ಬೇಕಾದ್ರೆ, ಜಗತ್ತಿನಲ್ಲಿ ಇರೋದು ಮೂರೇ ರೀತಿಯಲ್ಲಿ ಮೇಜರ್.
ಹ್ಞೂ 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 ಬ್ಯಾಕ್ಟೀರಿಯಾ.
ಒಂದು ವೈರಸ್, ಒಂದು ಫಂಗಸ್, ಮತ್ತೊಂದು ಬ್ಯಾಕ್ಟೀರಿಯಾ. ಇದು ಮೂರಿಂದನೇ ಇನ್ಫೆಕ್ಷನ್ ಶುರುವಾಗುತ್ತೆ. ಇದು ಮೂರನ್ನೇ ನಾವು ಕೊಡೋ ಔಷಧಿ, ಇದು ಮೂರನ್ನೇ ಟಾರ್ಗೆಟ್ ಮಾಡಬೇಕು.
ಹ್ಞೂ
ಇದ್ರ ಹೊರತಾಗಿ ಬಾಡಿಯಲ್ಲಿರ್ತಕ್ಕಂಥ ಒಂದು ಒಳ್ಳೆ ಸೆಲ್ಲನ್ನು ಟಾರ್ಗೆಟ್ ಮಾಡಬಾರ್ದು ಅದು. ಆದರೆ ಇವತ್ತಿನ ಆ್ಯಂಟಿಬಯೋಟಿಕ್ಸ್ ಏನು ಮಾಡ್ತವೆ, ಆ ರೋಗಾಣುಗಳ ಜೊತೆಯಲ್ಲೇ ಸುತ್ತಮುತ್ತಲು ಇರ್ತಕ್ಕಂಥ ಏನು ಎಕೋಸಿಸ್ಟಮ್ ಇದೆ ಅದನ್ನು ಹಾಳು ಮಾಡಿಬಿಡ್ತವೆ. ಅದಕ್ಕೋಸ್ಕರ ನೀವು ಆ್ಯಂಟಿಬಯೋಟಿಕ್ ಡೋಸನ್ನು ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ವೀಕ್ನೆಸ್ ಶುರುವಾಗುತ್ತೆ, ವೀಕ್ನೆಸ್ ಶುರುವಾಗುತ್ತೆ.
ವೀಕ್ನೆಸ್ ಶುರು ಆಗುತ್ತೆ. ಹೌದು, ಆ ಆ್ಯಂಟಿಬಯೋಟಿಕ್ಸ್ ಇಂದ ಸುಧಾರಿಸ್ಕೊಳ್ಳೋಕೆ ಇನ್ನೊಂದಷ್ಟು ದಿನ ಬೇಕಾಗುತ್ತೆ.
ಅದರಿಂದ ಸುಧಾರಿಸ್ಕೊಳ್ಳಿಕ್ಕೆ ಮತ್ತೊಂದು ಡೋಸ್ ತೊಗೊಳ್ತಾರೆ. ಒಟ್ಟಾರೆ ಇದೊಂದು ಮುಗಿಯದ ಕತೆ ಇದು.
ಹ್ಞೂ ಹ್ಞೂ
ಇವತ್ತಿನ ಔಷಧಿಯ ಮಾಡರ್ನ್ ಮೆಡಿಸಿನ್ ಸಿಸ್ಟಮ್ ಏನಿದೆಯಲ್ಲ, ಇದೊಂದು ಮುಗಿಯದ ಅಧ್ಯಾಯ.
ಹ್ಞೂ
ಒಂದು ರೋಗ ಕಡಿಮೆ ಮಾಡಲಿಕ್ಕೆ ಹೋದರೆ ಸೈಡ್ ಎಫೆಕ್ಟ್ ಮತ್ತೊಂದು ಶುರುವಾಗುತ್ತೆ, ಅದಕ್ಕೆ ಮತ್ತೊಂದು ಔಷಧಿ ಕೊಡ್ತಾರೆ, ಅದು ಮತ್ತೊಂದು ಶುರುವಾಗುತ್ತೆ. ಇದೊಂದು ಚೈನ್,
ಒಂಥರ ವರ್ತುಲ ಇದ್ದ ಹಾಗೆ ಸಿಕ್ಕಾಕ್ಕೊಳ್ತೀವಿ.
ಇದೊಂದು ವಿಷವರ್ತುಲ.
ಹ್ಞೂ ಹ್ಞೂ
ಪಾಪ ಇದರಲ್ಲಿ ಯಾರದೂ ತಪ್ಪಿಲ್ಲ, ಸೈನ್ಸ್ ಆಗಿದೆ, ಏನು ಮಾಡಲಿಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತಿನ ಆಸ್ಪತ್ರೆ ನಾವು ಎಷ್ಟೋ ಸರಿ ಆಸ್ಪತ್ರೆಗಳಿಗೆ ಬೈದ್ಬಿಡ್ತೀವಿ, ಡಾಕ್ಟರ್ಗಳಿಗೆ ಬೈದ್ಬಿಡ್ತೀವಿ, ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ರೀ ಇವರು, ಏನೇನೋ ಔಷಧಿ ಕೊಟ್ಬಿಟ್ಟಿದ್ದಾರೆ ಅಂತ. ಪಾಪ ಒಂದು ಲಿಮಿಟ್ ಇದೆ, ಅವರಿಗೂ ಒಂದು ಲಿಮಿಟ್ ಇರುತ್ತೆ, ಅದೇ ಔಷಧಿ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಮತ್ತೇನು ಕೊಡ್ತಾರೆ? ಇವತ್ತು ಆ ಬ್ಯಾಕ್ಟೀರಿಯಾಗಳು ಕೂಡ ತುಂಬ ಬುದ್ಧಿವಂತ ಆಗ್ಬಿಟ್ಟಿದ್ದಾವೆ. ನೀವು ಕೊಟ್ಟಿರೋ ಔಷಧಿಗೆ ರೆಸಿಸ್ಟೆನ್ಸ್ ಪವರನ್ನು ಬೆಳೆಸ್ಕೊಂಡ್ಬಿಟ್ಟಿದ್ದಾವೆ ಅವು.
ಬೆಳೆಸ್ಕೊಂಡಿವೆ even ವೈರಸ್.
Multi drug resistance ಬ್ಯಾಕ್ಟೀರಿಯಾಗಳು ಎಲ್ಲ ಕಡೆ ಕಾಣ್ತವೆ. ಇವತ್ತು ಕೆಮ್ಮು ಬಂದರೆ ಬೇಗ ಕಡಿಮೆ ಆಗೋದಿಲ್ಲ, ಇವತ್ತು ಟೈಫಾಯ್ಡ್ ಬಂದರೆ ಬೇಗ ಕಡಿಮೆ ಆಗೋದಿಲ್ಲ, ನ್ಯೂಮೋನಿಯಾ ಬಂದರೆ ಬೇಗ ಕಡಿಮೆ ಆಗೋದಿಲ್ಲ. ಎಲ್ಲ ರೋಗಗಳಿಗೂ ಇವತ್ತು ಏನಾದರೂ ಸ್ಕಿನ್ ಇನ್ಫೆಕ್ಷನ್ ಆದರೆ ಒಂದು ಆಯಿಂಟ್ಮೆಂಟ್ ಹಚ್ಕೊಂಡ್ರೆ ಕಡಿಮೆ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಡ್ರಗ್ ರೆಸಿಸ್ಟೆಂಟ್ ಕೆಪಾಸಿಟಿ ಜಾಸ್ತಿ ಆಗಿಬಿಟ್ಟಿದೆ.